ಕೊಟ್ಟ ಮಾತಿನಂತೆ ಬಾಗಲಕೋಟೆ ಯುವತಿಗೆ ಪತ್ರ ಬರೆದು ಧನ್ಯವಾದ ತಿಳಿಸಿದ ಮೋದಿ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬರಡಾಯ್ತು ಕೆರೆ. ಬಿಟ್ಕಾಯಿನ್ ಹಗರಣದಲ್ಲಿ ADGP ಮಗನ ವಿಚಾರಣೆ. ಬೆಂಗಳೂರಿನಲ್ಲಿ ನಡೆದಂತಹ ಇಸ್ರೇಲ್ನ ಎಪ್ಪತ್ತಾರನೇ ಸ್ವಾತಂತ್ರ್ಯ ಸಂಭ್ರಮ. ಬರೋಬ್ಬರಿ ಒಂದು ಸಾವಿರದ ಐನೂರ ತೊಂಬತ್ತೊಂದು ಕೆಜಿ ಗಾಂಜಾ ಸೀಸ್. ಈ ಸುದ್ದಿಗಳನ್ನು ನೋಡೋಣ ಸಮಗ್ರ ನ್ಯೂಸ್ ಟಾಪ್ ನೈನ್ನಲ್ಲಿ.
ಕೊಟ್ಟ ಮಾತಿನಂತೆ ಪ್ರಧಾನಿ ಮೋದಿ ಬಾಗಲಕೋಟೆ ಯುವತಿಗೆ ಪತ್ರ ಬರೆದಿದ್ದಾರೆ. ಇದೇ ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮೋದಿ ಬಾಗಲಕೋಟೆಗೆ ಆಗಮಿಸಿದ್ದರು. ಈ ವೇಳೆ ತಾಯಿ ಹಿರೇಬೆನ್ ಜೊತೆ ಮೋದಿಯಿದ್ದ ಸ್ಕೆಚ್ ಮಾಡಿದ್ದ ಯುವತಿ ನಾಗರತ್ನ ಮೇಟಿ ಪ್ರಧಾನಿಗೆ ನೀಡಿದ್ರು. ಆಗ ನಿನ್ನ ಹೆಸರು ವಿಳಾಸ ಬರಿ, ನಾನು ಪತ್ರ ಕಳಿಸ್ತೇನೆ ಎಂದು ಪ್ರಧಾನಿ ಮೋದಿ ಮಾತು ಕೊಟ್ಟಿದ್ರಂತೆ. ಕೊಟ್ಟ ಮಾತಿನಂತೆ ಮೇ ಐದರಂದು ಮೋದಿ ಪತ್ರ ಬರೆದಿದ್ದು, ಪೋಸ್ಟ್ ಮೂಲಕ ಪತ್ರ ನಿನ್ನೆ ಯುವತಿಗೆ ತಲುಪಿದೆ. ಸುಂದರವಾದ ಉಡುಗೊರೆಯಾಗಿ ನೀಡಿದ್ದಕ್ಕೆ ಧನ್ಯವಾದ ತಿಳಿಸ್ತೇನೆ ಅಂತ ಪ್ರಧಾನಿ ಮೋದಿ ತಿಳಿಸಿದ್ದಾರೆ. ಈ ಕಲಾತ್ಮಕ ಕೆಲಸವು ಮಾನವ ಭಾವನೆಗಳ ಪ್ರಾಮುಖ್ಯತೆಯನ್ನ ತೋರಿಸುತ್ತದೆ. ನಿಮ್ಮ ವರ್ಣಚಿತ್ರ ರೋಮಾಂಚಕ ಪ್ರದರ್ಶನವು ಯುವ ಶಕ್ತಿಯ ಸಾರವನ್ನ ಒಳಗೊಂಡಿರುತ್ತದೆ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಹೊಸ ಭಾರತವನ್ನ ರೂಪಿಸುವ ಮತ್ತು ನಮ್ಮ ಯುವಕರಿಗೆ ಭರವಸೆಯ ಭವಿಷ್ಯವನ್ನು ಭದ್ರಪಡಿಸುವ ನನ್ನ ಬದ್ಧತೆಯನ್ನ ಪ್ರೇರೇಪಿಸುತ್ತದೆ ಅಂತ ಮೋದಿ ಬರೆದಿದ್ದಾರೆ. ನಿಮ್ಮ ಸೃಜನಶೀಲ ಪ್ರತಿಭೆ ಕೌಶಲ್ಯಗಳು ನಿಮ್ಮ ಕೆಲಸಕ್ಕೆ ಅನ್ವಯಿಸಲಿ ಅಂತ ಹಾರೈಸಿದ್ದಾರೆ. ರಣ ಬಿಸಿಲಿಗೆ ಹನಿ ನೀರಿಲ್ಲದೆ ಬಳ್ಳಾರಿ ತಾಲೂಕಿನ ರೂಪನಗುಡಿ ಗ್ರಾಮದ ಕೆರೆ ಸಂಪೂರ್ಣ ಬತ್ತಿ ಹೋಗಿದೆ. ಹಗರಿ ನದಿಯಿಂದ ಕೆರೆ ತುಂಬಿಸಲು ವ್ಯವಸ್ಥೆ ಮಾಡಲಾಗಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಿಸಿದ ಕೆರೆ ಖಾಲಿ ಖಾಲಿಯಾಗಿದೆ. ಸುಮಾರು ಹನ್ನೆರಡು ಎಕರೆ ವಿಸ್ತೀರ್ಣವಾದ ಕೆರೆ ಹತ್ತಾರು ಹಳ್ಳಿಗಳಿಗೆ ಜೀವಜಲವಾಗಿತ್ತು. ಆದ್ರೀಗ ಕುಡಿಯುವ ನೀರಿಗಾಗಿ ಜನ ಪರದಾಡುತ್ತಿದ್ದಾರೆ. ನೂರಾರು ರೂಪಾಯಿ ಹಣ ಕೊಟ್ಟು ನೀರು ಖರೀದಿಸುವ ಸ್ಥಿತಿ ನಿರ್ಮಾಣವಾಗಿದೆ. ಬರೋಬ್ಬರಿ ಸಾವಿರದ ಐನೂರ ತೊಂಬತ್ತೊಂದು ಕೆಜಿ ಗಾಂಜಾ ಸೀಸ್ ಆಗಿದೆ. ಬೀದರ್ ಜಿಲ್ಲೆಯ ವನಮಾರಪಳ್ಳಿ ಚೆಕ್ಪೋಸ್ಟ್ ಬಳಿ ಎನ್ಸಿಬಿ ಬೆಂಗಳೂರು ಝೋನಲ್ ಯೂನಿಟ್ ಭರ್ಜರಿ ಕಾರ್ಯಾಚರಣೆ ನಡೆಸಿತ್ತು. ಕರ್ನಾಟಕ ರಿಜಿಸ್ಟ್ರೇಷನ್ ಲಾರಿಯಲ್ಲಿ ಸಾವಿರಾರು ಕೆಜಿಯಷ್ಟು ಗಾಂಜಾ ಸಿಕ್ಕಿದ್ದು, ಈ ಸಂಬಂಧ ಇಬ್ಬರನ್ನ ಬಂಧಿಸಲಾಗಿದೆ. ಬಿಟ್ಕಾಯಿನ್ ಹಗರಣದಲ್ಲಿ ADGP ಮಗನನ್ನ ವಿಚಾರಣೆ ನಡೆಸಲಾಗಿದೆ. ಬೆಂಗಳೂರಿನ ಎಸ್ಐಟಿ ಕಚೇರಿಯಲ್ಲಿ ರಿಷಬ್ ಎಂಬಾತನನ್ನ ವಿಚಾರಿಸಿತ್ತು. ಎರಡ್ ಸಾವಿರದ ಹದಿನಾರು ಹದಿನೇಳರ ಅವಧಿಯಲ್ಲಿ ಐದು ಪಾಯಿಂಟ್ ಐದು ಕೋಟಿ ವ್ಯವಹಾರದ ಬಗ್ಗೆ ಮಾಹಿತಿ ಪಡೆಯಲಾಯಿತು. ಕೋಲ್ಕತ್ತಾದ ರಾಬಿನ್ ಖಂಡೇವಾಲಾ ಮೂಲಕ ಶ್ರೀಕಿ ನೂರ ಐವತ್ತು ಬಿಟ್ಕಾಯಿನ್ಗಳ ವ್ಯವಹಾರ ನಡೆಸಿದ್ದ. ಈ ವೇಳೆ ನಲವತ್ತು ಲಕ್ಷದ ಚೆಕ್ ಅನ್ನ ರಿಷಬ್ ಹೆಸರಿಗೆ ಪಡೆಯಲಾಗಿತ್ತು. ಅಕ್ರಮವಾಗಿ ಸಂಪಾದಿಸಿದ್ದ ಬಿಟ್ಕಾಯಿನ್ನಿಂದ ಖರೀದಿಸಿರುವ ಆರೋಪದಲ್ಲಿ ಎಸ್ಐಟಿ ತನಿಖೆ ನಡೆಸಿದೆ.
ಯುದ್ಧದ ಮಧ್ಯೆಯೂ ಇಸ್ರೇಲ್ ಎಪ್ಪತ್ತಾರನೇ ಸ್ವಾತಂತ್ರ್ಯ ಸಂಭ್ರಮ ಆಚರಿಸಿದೆ. ಯಹೂದಿಗಳ ಸ್ವಾತಂತ್ರ್ಯೋತ್ಸವವನ್ನ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಆಯೋಜಿಸಲಾಗಿತ್ತು. ಮೊದಲಿಗೆ ಭಾರತ ರಾಷ್ಟ್ರಗೀತೆ ಬಳಿಕ ಇಸ್ರೇಲ್ ರಾಷ್ಟ್ರಗೀತೆ ಮೂಲಕ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಇನ್ಫೋಸಿಸ್ ನಾರಾಯಣಮೂರ್ತಿ, ವಿರೋಧ ಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಗಣ್ಯರು ಹಾಗೂ ಇಸ್ರೇಲ್ ಪ್ರಜೆಗಳು ಭಾಗಿಯಾಗಿದ್ದರು. ಕಳುವಾಗಿದ್ದ ಐವತ್ತೆರಡು ಮೊಬೈಲ್ಗಳನ್ನ ಪೊಲೀಸರು ಪತ್ತೆ ಹಚ್ಚಿ ಮಾಲೀಕರಿಗೆ ಹಸ್ತಾಂತರಿಸಿದ್ದಾರೆ. ಬೀದರ್ನ ನೂತನ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳುವಾಗಿದ್ದ ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ಬೆಲೆ ಬಾಳುವ ಐವತ್ತೆರಡು ಮೊಬೈಲ್ಗಳನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ನಿನ್ನೆ ಅಸಲಿ ಮಾಲೀಕರಿಗೆ ಒಪ್ಪಿಸಿದ್ದಾರೆ.